ಆತ್ಮೀಯ ಶರಣ ಬಂಧುಗಳೇ ಹಾಗೂ ಪ್ರವಚನವನ್ನು ಆಲಿಸಲಿಕ್ಕೆ ಸಾಕ್ಷಿಭೂತರಾಗಿರುವಂತಹ ಕಟಗೇರಿ ಗ್ರಾಮದ ಎಲ್ಲ ತಾಯಂದಿರೇ, ಗುರು ಹಿರಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ. ಪ್ರಥಮದಲ್ಲಿ ಜಗದೊಡೆಯ ಸೃಷ್ಟಿಕರ್ತ ಪರಮಪ್ರಭು ಲಿಂಗದೇವನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಧರ್ಮಗುರು ಅಪ್ಪ ಬಸವ ತಂದೆಯನ್ನ ನೆನೆದು, ಎನ್ನ ದೀಕ್ಷಾ ಗುರುಗಳು ಜ್ಞಾನ ಗುರುಗಳಾಗಿರುವಂತಹ ಉಭಯ ಇಬ್ಬರು ಮಹಾ ಜಗದ್ಗುರುಗಳು, ಲಿಂಗಾಯತ ಧರ್ಮದ ಪುನರುತ್ಥಾರಕರು, ಲಿಂಗಾಯತ ಧರ್ಮದ ಪ್ರಸಾರಕರು, ಉತ್ತುಂಗ ಸಾಹಿತಿಗಳು, ಪ್ರವಚನ ಕೇಸರಿ, ಕಂಚಿನ ಕಂಠದ ಪ್ರವಚನ ವಾಗ್ಮಿಗಳು, ಲಿಂಗೈಕ್ಯ ಲಿಂಗಾನಂದ ಮಹಾಸ್ವಾಮೀಜಿ ಅವರನ್ನ, ಪರಮಪೂಜ್ಯ ಡಾಕ್ಟರ್ ಮಾತೆ ಮಹಾದೇವಿ ತಾಯಿ ಅವರನ್ನ ಹೃದಯ ಮಂದಿರದಲ್ಲಿ ನೆನೆದು, ಮಹಾತಪಸ್ವಿ ಜಂಗಮ ಜ್ಯೋತಿ ತ್ರಿಕಾಲ ಇಷ್ಟಲಿಂಗ ಪೂಜಾ ನಿಷ್ಠರಾಗಿರುವಂತಹ ಶ್ರೀಮದ್ ಅಥಣಿ ಮುರುಗೇಂದ್ರ ಅಪ್ಪಂಗಳವರ ದಿವ್ಯಾಂತರಾತ್ಮಕ್ಕೆ ನತಮಸ್ತಕನಾಗಿ ಒಟ್ಟಾರೆಯಾಗಿ ಸಂಗೀತ ಬಳಗದವರಲ್ಲಿ, ಕಾರ್ಯಕ್ರಮದಲ್ಲಿ ಭಾಗಿಯಾದವರಲ್ಲಿ ಹಾಗೂ ಮುದ್ದು ಮಕ್ಕಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಮಗೆ ಶಿಸ್ತು ಅನ್ನೋದು ಬಹಳ ಮುಖ್ಯ ಜೀವನದಲ್ಲಿ. ಯಾವುದ್ರಿ ಶಿಸ್ತು ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಬಹಳ ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ಬಹಳಷ್ಟು ಬೆಲೆಯನ್ನ ತಂದುಕೊಡ್ತದೆ. ಒಂದು ಶಿಸ್ತು, ಒಂದು ಸಮಯ ಪ್ರಜ್ಞೆ. ಯಾವುದ್ರಿ? ಒಂದು ಶಿಸ್ತು, ಒಂದು ಸಮಯ ಪ್ರಜ್ಞೆ, ಒಂದು ಒಳ್ಳೆಯ ಮಾತುಗಳು. ಅದಕ್ಕಾಗಿ ಹೇಳಿದ್ರು, ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಮೃದುವಚನವೇ ಸದಾಶಿವನ ಒಲುಮೆಯ ಕೂಡಲ ಸಂಗಮ ದೇವಾ. ಬಹಳ ಅದ್ಭುತವಾಗಿ ಧರ್ಮಗುರು ಬಸವಣ್ಣನವರು ಹೇಳ್ತಾರೆ, ಮೃದು ವಚನವೇ ಸಕಲ ಜಪಂಗಳಯ್ಯ. ತಾಸು ಗಂಟ್ಲೆ ಮನೆ ನಾನು ಎನ್ಸ್ಬೇಕಾಗಿಲ್ಲ, ರುದ್ರಾಕ್ಷಿ ನೆನ್ಸ್ಬೇಕಾಗಿಲ್ಲ, ಸಾಕ್ ಎದುರಿಗೆ ಬಂದವ್ರು ಒಂದ್ ಒಳ್ಳೆ ಮಾತನ್ನು ಹೇಳಿದ್ರೆ ನೀವು 108 ಮಂತ್ರ ಹೇಳಿದಷ್ಟೇ ನಿಮಗ ಆ ಶಕ್ತಿ ಬರ್ತದ ಅಂತ ಹೇಳ್ತಾರೆ. ಅದಕ್ಕಾಗಿ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು ಏನಪ್ಪಾ ಅಂತಂತಂದ್ರೆ, ನೀಟ್ನೆಸ್ ಬಹಳ ಮುಖ್ಯ. ನಮ್ಮ ಜೀವನದ ಕ್ರಮದಲ್ಲಿ ಬದ್ಧತೆಯ ಜೀವನ, ಸಮಯ ಪ್ರಜ್ಞೆಯ ಜೀವನ, ನಾವು ಸಮಯಕ್ಕೆ ಬೆಲೆ ಕೊಟ್ಟು ಬದುಕ್ತಕ್ಕಂಥದ್ದನ್ನ ನಾವು ರೂಢಿ ಮಾಡ್ಕೊಳ್ಬೇಕು. ಯಾವ ರೀತಿಯಾಗಿ ನಾವು ಸಮಯಕ್ಕೆ ಬೆಲೆ ಕೊಟ್ಟು ಬದುಕ್ತಕ್ಕಂಥದ್ದನ್ನ ನಾವು ರೂಢಿ ಮಾಡ್ಕೊಳ್ಬೇಕು. ಎಂತ ಸಾವಿತ್ರಿಬಾಯಿ ಫುಲೆ ಅವರು ಎಂತ ಶಿಕ್ಷಣವನ್ನ ಭಾರತ ದೇಶಕ್ಕೆ ತಂದ್ರು.
ನಮಗೆ ಅರಿವಿನ ಪ್ರಜ್ಞೆ ಅನ್ನುವಂಥದ್ದು ಇರಬೇಕು. ಈ ವಿಚಾರಗಳ ಬಗ್ಗೆ ನಮಗೆ ಗಮನ ಅನ್ನುವಂಥದ್ದು ಇರಬೇಕು. ಅದಕ್ಕಾಗಿ ಜೀವಿಗಳಲ್ಲಿಯೇ ಶ್ರೇಷ್ಠ ಜೀವಿ ಆಗಿರುವಂತಹ ಈ ಮನುಷ್ಯ ಏನಿದಾನಲ್ಲ, ಈ ಮಾನವ ಇದಾನಲ್ಲ, ಇವನು ತನ್ನನ್ನು ತಾನು ತಿದ್ಕೊತಾ ಹೋಗ್ಬೇಕು. ಏನ್ರಿ? ತನ್ನನ್ನು ತಾನು ತಿದ್ಕೊಳ್ತಾ ಹೋಗ್ಬೇಕು. ಯಾಕಂದ್ರ ನೋಡ್ರಿ, ಮನುಷ್ಯರು ಮನುಷ್ಯರನ್ನ ಕೊಲೆ ಮಾಡ್ತಾರಿಲ್ರಿ? ಎದಕ್ಕಾಗಿ? ಬರೀ ಒಂದ್ಗೇನು ಹೊಲಕ್ಕಾಗಿ, ಒಂದ್ಗೇನ್ ಮನೆಗಾಗಿ, ಒಂದ್ಗೇನು ಜಾಗಕ್ಕಾಗಿ. ಎಷ್ಟೋ ನಮ್ಮ ನಾಡಿನಲ್ಲಿ, ನಮ್ಮ ಭಾರತ ದೇಶದಲ್ಲಿ ಉದಾಹರಣೆಗಳು ಸಿಗ್ತಾವ. ಒಂದೇ ತಾಯಿ ಹೊಟ್ಟೆಯಿಂದ ಬಂದಿರ್ತಾರೆ ಅವ್ರು. ಏನ್ ಒಂಚೂರು ಆ ಕಡೆ ಕಲ್ಲು ಈ ಕಡೆ ಆಗಿರ್ಬೇಕು, ಈ ಕಡೆ ಕಲ್ಲು ಆ ಕಡೆ ಆಗಿರ್ಬೇಕು, ಇದಿಟ್ಟು ನನಗೆ ಹೆಚ್ಚು ಬರ್ಬೇಕು, ಇದಿಟ್ಟು ನನಗೆ ಹೆಚ್ಚು ಬರ್ಬೇಕಂತ ಹೇಳಿ ಅದೇ ಕಲ್ಲನ್ನು ತಲೆ ಮೇಲೆ ಎತ್ತ ಹಾಕಿ ಸ್ವತಃ ಒಂದೇ ತಾಯಿ ಹೊಟ್ಟೆಯಿಂದ ಬಂದಿರ್ತಾರೆ. ವಿಚಿತ್ರ ಅನಿಸ್ತದ ನಮ್ಗೆ. ಹೆಂಗ್ರಿ? ಒಂದೇ ರಕ್ತ ಹಂಚಿಕೊಂಡು ಒಂದೇ ತಾಯಿ ಗರ್ಭದಿಂದ ಬಂದಿರ್ತಾರ. ಇವ್ರೇನ್ ಮಾಡ್ತಾರ? ಬರೀ ಇಷ್ಟು 5-6 ಇಂಚ್ ಜಾಗಕ್ಕಾಗಿ ಬಡದಾಡಿ, ಅಣ್ಣ ತಮ್ಮ ಜಗಳಾಡಿ, ತಮ್ಮ ಜೈಲಿಗೆ, ಅಣ್ಣ ಸ್ಮಶಾನಕ್ಕೆ ಮಾಡ್ತೀವಿ. ಒಂದೇ ಗರ್ಭದಿಂದ ಬಂದಿರ್ತೀವಿ, ಒಂದೇ ತಾಯಿ ಹೊಟ್ಟೆಯಿಂದ ಬಂದಿರ್ತೀವಿ. ಬಂದ್ರು ಕೂಡ ಅಣ್ಣ ತಮ್ಮ ಜಗಳಾಡಿ ಎಲ್ಲಾ ನಾವು ಕೆಡಿಸ್ಕೊಂಡು ಜೈಲು ಸೇರಿ ಸ್ಮಶಾನ ಸೇರಿ ಬದುಕನ್ನ ಹಾಳು ಮಾಡ್ಕೊಳ್ತಾ ಇದೀವಿ. ಇದು 3 ದಿನದ ಬದುಕು. ಒಂದೇ ಗರ್ಭದಿಂದ ಬಂದಿರುವಂತಹ, ಒಂದೇ ತಾಯಿ ಹೊಟ್ಟೆಯಿಂದ ಬಂದಿರುವಂತಹ ಅಣ್ಣ ತಮ್ಮ ಇವತ್ತು ಬೇರ್ಪಟ್ಟು ಜಗಳಾಡಿ ತಮ್ಮ ಬದುಕನ್ನ ಮಾರ್ಕೊಂಡ್ ಬಿಟ್ರು. ಇದು ಮಾನವೀಯತೆಯ ಲಕ್ಷಣ ಅಲ್ಲ. ಇದು ಹೋಗುವಾಗ ಯಾರು ಹೊತ್ಕೊಂಡು ಹೋಗೋದಿಲ್ಲ, ಯಾರು ಏನನ್ನು ತೆಗೆದುಕೊಂಡು ಹೋಗೋದಿಲ್ಲ. ಹುಟ್ಟಿರುವಂತ ಬಟ್ಟೆಗಳನ್ನು ಸಹಿತ ತೆಗೆದು ಕೊಟ್ಟು ಕಳಿಸ್ತಾರೆ. ನಾವು ಮಣ್ಣಿನೊಳಗಡೆ ಯಾವ ರೀತಿಯಾಗಿ ತಾಯಿ ಗರ್ಭದಿಂದ ನಾವು ಬತ್ತಲೆಯಾಗಿ ಬರ್ತೇವೆ, ಬತ್ತಲೆಯಾಗಿ ಬಂದಿರುವಂತ ಶರೀರವನ್ನ ಬತ್ತಲೆಯಾಗಿ ಮಣ್ಣು ಮಾಡ್ತಾರೆ. ಈ ನಡುವೆ ಹೋಗುವಂತಹ ಈ ಬದುಕನ್ನ ಏನಿದೆ ಅಲ್ಲ, ಇದನ್ನು ಬಹಳ ಚಂದ ಜೀವನ ಮಾಡಿ ಹೋಗ್ಬೇಕಂತೇಳಿ ಶರಣರು ಹೇಳಿದ್ದಾರೆ. ಗುರು ಬಸವಣ್ಣನವರು ಅದನ್ನೇ ಹೇಳ್ತಾರೆ. ಬಹಳ ಅದ್ಭುತವಾಗಿ ನಾವು ಬದುಕಿ ಹೋಗಬೇಕು, ಬಹಳ ಅದ್ಭುತವಾಗಿ ಜೀವನವನ್ನ ನಡೆಸಿ ಹೋಗಬೇಕು. ಇವತ್ತು ಭೂತಾನ್ ದೇಶದೊಳಗಡೆ ನೋಡಿದ್ರೆ ಅಲ್ಲಿ ಒಬ್ಬನೇ ಒಬ್ಬ ಅಪರಾಧಿ ಇದ್ದಾನೆ, ಒಂದೇ ಜೈಲಿದೆ. ನೋಡ್ ಬಂದಿದ್ದೀನಿ ನಾನು. ಭೂತಾನ್ ದೇಶದಲ್ಲಿ ಒಬ್ಬನೇ ಒಬ್ಬ ಕೈದಿ, ಒಂದೇ ಲಾಕಪ್ ಇದೆ ಅಲ್ಲಿ. ಆದ್ರ ನಮ್ಮ ದೇಶದಲ್ಲಿ ನೋಡ್ರಿ, ಈ ತಾಲೂಕಿನ ಕಾರಾಗೃಹದೊಳಗೆ ಹೋಗಿ ನೋಡಿದ್ರ 10-10 ಮಂದಿ 20 ಮಂದಿ ಎಲ್ಲಾರು ಸಿಗ್ತಾರ. ಎಂತೆಂತ ದೊಡ್ಡ ದೊಡ್ಡವ್ರು ಹೋಗ್ಯಾರ ಇತ್ತೀಚೆಗೆ. ಏನ್ರಿ, ಮಾಡಬಾರದನ್ನ ಮಾಡಿ. ಅದಕ್ಕಾಗಿ ಈ ಚಲ್ಲಮ ಪ್ರಭುದೇವರೊಂದು ಮಾತು ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇದು ಜಗತ್ತಿಕ್ಕಿದ ವಿಧಿ ನೋಡ, ನಿನ್ನೊಡು ಎಂಬುದು ಜ್ಞಾನರತ್ನ. ಆ ಜ್ಞಾನರತ್ನವನ್ನು ಅಲಂಕರಿಸಿದ ಯಾದೊಡೆ ನಿನಗಿಂತ ಸಿರಿವಂತರಿಲ್ಲ ಕಾಣ. ಎಲೆ ಮನವೇ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಯಾಕಿಷ್ಟು ಬಡದಾಡ್ಬೇಕು, ಯಾಕಿಷ್ಟು ಸೊರಗಬೇಕು?
ಸಂಸ್ಕಾರ ಮನೆಯಲ್ಲಿ ಚೆನ್ನಾಗಿ ಕೊಡ್ತಾ ಹೋದ್ರೆ ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ. ತಾಯಿ ಏನು ಬುನಾದಿ ಹಾಕ್ತಾಳೆ ಆ ರೀತಿ ಮಗ ಬೆಳಿತಾನೆ. ತಂದೆ ಏನು ಬುನಾದಿ ಹಾಕ್ತಾರೆ ಮಗ ಬೆಳಿತಾನೆ. ಇಲ್ಲ ಅಂತಂತಂದ್ರೆ ಇವತ್ ದೇಶದಲ್ಲಿ ಒಬ್ಬ ಭಯೋತ್ಪಾದಕ ಆಗ್ಬೋದು, ಒಬ್ಬ ಸುಳ್ಳು ಹೇಳೋನಾಗ್ಬೋದು, ಒಬ್ಬ ಕೊಲೆಗಾರ ಆಗ್ಬೋದು, ಒಬ್ಬ ಮೋಸಗಾರ ಆಗಬಹುದು, ಒಬ್ಬ ದರೋಡೆಕೋರ ಆಗಬಹುದು. ಇಂತಹ ಮಕ್ಕಳನ್ನ ನಾವು ಬೆಳೆಸಬಾರ್ದು. ಇಂಥ ಮಕ್ಕಳಿಗೆ ನಾವು ಜಾಸ್ತಿ ಒತ್ತನ್ನ ಕೊಟ್ರೆ ನಮ್ಮ ಮನೆಗೂ ಮಾರಕ ಆಗ್ತಾರ, ನಮ್ಮ ದೇಶಕ್ಕೂ ಮಾರಕ ಆಗ್ತಾರೆ, ಹುಟ್ಟಿರುವಂತ ಊರಿಗೂ ಮಾರಕ ಆಗ್ತಾರೆ. ಅದಕ್ಕೆ ಇವತ್ತಿನ ದಿವಸ ಭಾರತ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ತಾಯಂದಿರು ಸಂಕಲ್ಪ ಮಾಡ್ಕೊಳ್ಬೇಕು, ನನ್ನ ಮಗ ಒಬ್ಬ ಸ್ವಾಮಿ ವಿವೇಕಾನಂದ ಆಗ್ಬೇಕು, ನನ್ನ ಮಗ ರಾಣಿ, ನನ್ನ ಮಗಳು ರಾಣಿ ಚೆನ್ನಮ್ಮ ಆಗಬೇಕು, ನನ್ನ ಮಗಳು ರಾಣಿ ಬೆಳವಡಿ ಮಲ್ಲಮ್ಮ ಆಗಬೇಕು, ನನ್ನ ಮಗ APJ Abdul Kalam ಆಗಬೇಕು, ನನ್ನ ಮಗ ಒಬ್ಬ ಲಿಂಗಾನಂದ ಮಹಾಸ್ವಾಮಿ ಆಗಬೇಕು. ಈ ರೀತಿ ಸಂಕಲ್ಪವನ್ನ ಮಾಡಿಕೊಡ್ರು. ಓ, ನನ್ನ ಮಗ ಧಾರಾವಾಹಿ ತೆಗಿಬೇಕು, ನನ್ನ ಮಗ ಫಿಲ್ಮ್ ಆಕ್ಟರ್ ಆಗ್ಬೇಕು, ನನ್ನ ಮಗ ಇಂಜಿನಿಯರ್ ಆಗಬೇಕು, ಮಿಂಚು ಅಂತ ಮನೆ ಕಟ್ಟಬೇಕು, ಬೆಂಗಳೂರಲ್ಲಿ ಇರ್ಬೇಕು, ಕೋಲ್ಕತ್ತಾದಲ್ಲಿ ಇರ್ಬೇಕು, ಬ್ರಿಟನ್, ಅಮೆರಿಕ, ಫ್ರಾನ್ಸ್, ಸ್ವೀಡನ್ ದೇಶದಲ್ಲಿ ಇರ್ಬೇಕು. ಇವನ್ನೆಲ್ಲ ಮರ್ತ್ ಬಿಡ್ರಿ. ಮರ್ತ್ ಬಿಟ್ಟು ಮಕ್ಕಳಿಗೆ ಸಂಸ್ಕಾರ ಕೊಡುವುದನ್ನು ಮೊದಲು ಕಲಿಬೇಕು. ಯಾಕಂದ್ರೆ ಅರಿವಿನ ಪ್ರಜ್ಞೆ ಜನ್ಮ ಇದು, ಅರಿವಿನ ಪ್ರಜ್ಞೆಗಾಗಿ ಬಂದಿರುವಂತ ಬದುಕು ಇದು. ಅರಿವಿನ ಪ್ರಜ್ಞೆ ಬೇಕು ಪ್ರತಿಯೊಬ್ಬರಿಗೆ. ಮಾನವನಿಗೆ ಅರಿವಿನ ಪ್ರಜ್ಞೆ ಬೇಕು. ಅರಿವಿನ ಪ್ರಜ್ಞೆ ಇದ್ರೆ ಅವನು ಚೆನ್ನಾಗಿ ಬದುಕ್ತಾನೆ. ಅದಕ್ಕಾಗಿ ಇಲ್ಲಿ ನೋಡ್ರಿ ಹೇಳ್ತಾರೆ, ಬಹಳ ಅದ್ಭುತವಾಗಿ ಹೇಳ್ತಾರೆ ಇಲ್ಲಿ. ಅಮೀಬಾ ಕೋಶದ ಜೀವಿಯಿಂದ ಹಿಡಿದು, ಅಮೀಬಾ ನೋಡ್ರಿಲ್ಲ ನೀವೆಲ್ಲ, ಹೊಳೆಯಾಗ ನದಿ ಒಳಗ ಅಮೀಬಾ ಜೀವಿ ಇರುತ್ತೆ. ಆ ಜೀವಿಯ ಕೋಶದಿಂದ ಹಿಡಿದು ಉನ್ನತ ಸ್ಥಾನಕ್ಕೇರಿರುವ ಮಾನವ ಇವನು. ಅದಕ್ಕೆ ಅರಿವಿನ ಪ್ರಜ್ಞೆ ಇಲ್ಲ. ಅದು ಮೀನಿಗೆ ಭಾವನೆ ಇಲ್ಲ, ಮೀನಿಗೆ ಹಸಿವಾಗೋದಿಲ್ಲ, ಮೀನಿಗೆ ನೀರಡಿಕೆ ಆಗೋದಿಲ್ಲ, ಅದು ನೀರೊಳಗೆ ಇರ್ತೈತೆ, ಅದಕ್ಕೆ ನೀರಡಿಕೆ ಆಗೋದಿಲ್ಲ. ಆ ನಂತರ ಹಾವಿಗೆ ಜೀರ್ಣ ಮಾಡುವಂತ ಶಕ್ತಿ ಇಲ್ಲ. ಹಾವಿಗೆ ಒಳಗಡೆ ತಿಂದಿರುವಂತ ಆಹಾರ ಜೀರ್ಣ ಮಾಡುವಂತ ಶಕ್ತಿ ಇಲ್ಲ ಅದಕ್ಕೆ. ಹಾವು ತಿನ್ನೋದಿಲ್ಲ ಏನೋ, ಕಪ್ಪೆ ನುಂಗಿದ್ರು ಸಹಿತ ವಾಪಸ್ ಬಿಡ್ತದ ಅದು, ಇಲಿ ನುಂಗಿದ್ರು ವಾಪಸ್ ಬಿಡ್ತದ ಅದು. ಅದಕ್ಕ ಜೀರ್ಣಕ್ರಿಯೆ ಇಲ್ಲ.
ಇನ್ನ ನಾಯಿಗಳಿಗೆ, ಪಕ್ಷಿಗಳಿಗೆ ಮಾತಿಲ್ಲ ಅವಕ್ಕೂ. ಎಲ್ಲಿಂದ ಹೇಳ್ತಾ ಇದ್ದೀನ್ರಿ? ಅಮೀಬಾ ಜೀವಕೋಶದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅವಕ್ಕೂ ಭಾವನೆ ಇಲ್ಲ, ಮಾತಿಲ್ಲ, ಭಾವನೆ ವ್ಯಕ್ತಪಡಿಸಲಿಕ್ಕೆ ಬರೋದಿಲ್ಲ. ಆದ್ರೆ ಮನುಷ್ಯನಿಗೆ ಎಲ್ಲಾ ಇದೆ ನೋಡಿ. ಮನುಷ್ಯನಿಗೆ ಏನಿದೆ? ಭಾವನೆ ಇದೆ, ಪ್ರೇಮ ಇದೆ, ಪ್ರಣಯ ಇದೆ, ಬುದ್ಧಿ ಇದೆ, ಎಲ್ಲ ಐತಿ. ಆದ್ರೂ ಸತಿ ಏನ್ ಮಾಡ್ತಾನ? ಮಂಗನಿಂದ ಮಾನವ ನಿನ್ನೆ ಅಂತ ಹೇಳ್ತಾ ಮತ್ ಮಂಗನ ಗಡಕ್ ಶುರು ಮಾಡ್ತಾನ. ಕೆಲವೊಂದ್ ಟೈಮ್ ಏನ್ರಿ ಅವೇನ್ ಮಾಡ್ತಾನ? ಮತ್ ಮಂಗನ ಆಡಕ್ ಶುರು ಮಾಡ್ತಾನ. ಈಗ ನೋಡ್ರಿ, 16-15 ವಯಸ್ಸಿದ್ದಾಗ ಹೆಂಗಿರ್ತಾನ ಅವನು? ಮಂಗ್ಯಾನ ಹಂಗ ಇರ್ತಾನ, ಅವನಿಗೇನು ಗೊತ್ತಾಗೋದಿಲ್ಲ. ಅವಾಗ ನೋಡ್ರಿ, ಮನುಷ್ಯನನ್ನ, ಮಾನವನನ್ನ, ನಮ್ಮ ಮನೆಯಲ್ಲಿರುವಂತ ಮಕ್ಕಳನ್ನ ಸರಿಯಾದ ದಾರಿಯಲ್ಲಿ ನಾವು ಬೆಳೆಸ್ತಾ ಬರಬೇಕು. ಅದಕ್ಕಾಗಿ ನಮ್ಮ ಪೂರ್ವಜರು ಯಾರಾಗಿದ್ದಾರಪ್ಪ ಅಂತಂತಂದ್ರೆ ಮಂಗಗಳ ಸಂತತಿ. ಈಗಿನ ಮಾನವರು ಹಿಂದೆ ಯಾರ್ರೀ ನಾವೆಲ್ಲ? ಏನ್ರಿ? ಮಂಗನಿಂದ ಬಂದಿರುವಂತಹ ಈ ಒಂದು ಬುದ್ಧಿ, ಈ ಚಿತ್ತ, ಈ ನೋಡುವಂತ ನೋಟ, ಇದೆಲ್ಲವೂ ಕೂಡ ಅಲ್ಲಿಂದ ಆಗಿದೆ ಅಂತ ಹೇಳ್ತಾರೆ. ಅದಕ್ಕಾಗಿ ತನ್ನನ್ನು ತಾನು ತಿದ್ದಿಕೊಳ್ಳುವವನು ಮಾನವ ಅನ್ಸ್ಕೊಳ್ತಾನೆ. ತನ್ನನ್ನು ತಾನು ತಿದ್ದಲಾರ್ದವನು ಅವನೇನ್ ಅನ್ಸ್ಕೊತಾನ? ಮಂಗ ಅನ್ಸ್ಕೊತಾನೆ. ಅದಕ್ಕಾಗಿ ಈ ದೇಶದೊಳಗಡೆ ಕೊಲೆ, ಸುಲಿಗೆ, ಅನೀತಿ, ಅತ್ಯಾಚಾರ ಇವೆಲ್ಲವೂ ಬಂದಾಗಬೇಕು. ಒಂದು ಕಥೆಯನ್ನ ನಿಮ್ಗೆ ಹೇಳಬಲ್ಲೆ ನಾನು. ಮನೆಯಲ್ಲಿ ಒಬ್ಬ ಗಂಡು ಮಗ ಇದ್ದ. ಬಹಳ ಒಳ್ಳೆ ಸಂಸಾರ ಅದು, ಬಹಳ ಒಳ್ಳೆ ಸಂಸಾರ ಅದು, ಬಹಳ ಒಳ್ಳೆ ಸಂಸಾರ ನಡೆಯುವಂತಹ ಆ ಮನೆ ಒಳಗಡೆ ತಾಯಿ, ಮಗ, ತಂದೆ ಮೂರ್ ಜನ ವಾಸ ಮಾಡ್ತಾ ಇದ್ರು. ಇದು ನಮ್ಮ ಭಾರತ ದೇಶದಲ್ಲಿ ನಡೆದಿರುವಂತಹ, ಇತ್ತೀಚೆಗೆ ನಡೆದಿರುವಂತಹ ಘಟನೆ ಇದು. ಇಲ್ಲಿ ಸ್ಕೂಲಿಗೆ ಕಳಿಸಿದ್ರ ಆ ಮಗನ. ಎಲ್ಲಿರಿ? ಶಾಲೆಗೆ ಕಳಿಸಿದ್ರು. ಶಾಲೆಗೆ ಕಳಿಸಿದಾಗ ಒಂದ್ ದಿವ್ಸ ಅವ್ನ್ ಏನ್ ಮಾಡಿದಪ್ಪ ಅಂತಂತಂದ್ರೆ, 5ನೇ ಕ್ಲಾಸ್ 6ನೇ ಕ್ಲಾಸ್ ಇದ್ದ, ಒಂದು ಸಣ್ಣ ಪೆನ್ಸಿಲ್ ಅನ್ನ ತುಡುಗ್ ಮಾಡ್ಕೊಂಡು ಬಂದ, ಕಳ್ತನ ಮಾಡ್ಕೊಂಡು ಬಂದ. ಕಳ್ತನ ಮಾಡ್ಕೊಂಡು ಬಂದ, ಬರಿತಾ ಇದ್ದ ಅವನು. ಅವ್ರ ತಂದೆ ತಾಯಿ ಬಂದು ಕೇಳಿದ್ರು, ಎಲ್ಲಿದ್ದು ಅಂತಂದ್ರು. ಇಲ್ಲ, ನಮ್ ದೋಸ್ತನ್ ನಾನು ತಗೊಂಡ್ ಬಂದೆ ಅಂತ ಹೇಳಿ ಹೇಳ್ದ. ಹೇಳ್ದಾಗ ತಂದೆ ತಾಯಿ ಬ್ಯಾಡ ಅಂತ ಹೇಳಿಲ್ಲ, ಇವತ್ ಪೆನ್ಸಿಲ್ ಕದ್ದಿಯಲ್ಲ, ನಾಳೆ ಹಂಗ ರಬ್ಬರ್ ತಗೊಂಡ್ ಬಾ, ಅವಷ್ಟು ರೊಕ್ಕ ಉಳಿತಾವ ಮನ್ಯಾಗ ಅಂದ್ರು. ಅಂದ ಮೇಲೆ ಮಾರನೇ ದಿವಸ ಇವ್ರು ಹೇಳ್ದಂಗೆನೆ ರಬ್ಬರ್ ಕಳತನ ಮಾಡ್ಕೊಂಡ್ ಬಂದವ. ಎರಡನೇ ದಿವಸ ರಬ್ಬರ್ ಕಳತನ ಮಾಡ್ಕೊಂಡ್ ಬಂದ, ಮೂರನೇ ದಿವಸ ಪೆನ್ ಕಳತನ ಮಾಡ್ಕೊಂಡ್ ಬಂದ, ನಾಲ್ಕನೇ ದಿವಸ ಪುಸ್ತಕಗಳನ್ನ ತುಡುಗ್ ಮಾಡಕ್ ಕಲ್ತ, ಐದನೇ ದಿನ ಎಲ್ಲಾ ಹುಡುಗರು ಪಾಟಿ ಚೀಲ ಅಂತಾರ ನೀವು ಬ್ಯಾಗ್ಗಳು ಅವನ್ನೆಲ್ಲ ಕಳ್ತನ ಮಾಡ್ಕೊಂಡ್ ಬರಾಕ್ ಏ ಬಾಳ ಚಲೋ ಆತ್ ನೋಡ್, ಇಟ್ಕೊ ಹಂಗೆ ಬರ್ತಾವ್ ಅಂತೇಳಿ ಹಿಂಗ ಮಾಡಿ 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 10ನೇತೆ ಬರುವವರೆಗೂ ಹೆಂಗಾಗಿದ್ದಪ್ಪ ಅಂತಂತಂದ್ರ ಟೀಚರ್ಗಳು ಸರ್ಗಳು ಪರ್ಸ್ನ್ಯಾಗ ರೊಕ್ಕ ಕಳ್ತನ ಮಾಡುವಷ್ಟು ಜನ ಆಗಿದ್ದ.
ಯಾರ್ರೀ? ಜಾನ್ ಆಗಿದ್ದ. ರೊಕ್ಕದ ರುಚಿ ಹತ್ತಿತ್ತು. ರೊಕ್ಕದ ರುಚಿ ಹತ್ತಿದ ಮೇಲೆ ಒಂದ್ ದಿವ್ಸ ಏನ್ ಮಾಡ್ಬಿಟ್ಟಪ್ಪ ಅಂತಂತಂದ್ರೆ, ಒಬ್ಬ ಬಹಳ ದೊಡ್ಡ ಅಧಿಕಾರಿಯ 15,000 ಕಳ್ತನ ಮಾಡ. ಹೋಗ್ಲಿ ಬಿಡು ಪಾಪ ಸಣ್ಣವ್ ನಿಧಾನ ಅಂತ ಹೇಳಿ 15,000 ತನ್ನ ಮನಿಯೊಳಗ್ ಕೊಟ್ರು. ತಂದೆ ತಾಯಿ ಎನಿಸ್ಕೊಂಡು, ಏ ಬಹಳ ಒಳ್ಳೆ ಕೆಲಸ ಮಾಡಿ ನೋಡಿ ಅಂತ. ಅವನು PUC ದಾಟಿದ ಮೇಲೆ ಈ ಭಾರತ ದೇಶದ ಪ್ರತಿಷ್ಠಿತ ರಾಜ್ಯದ ಒಂದು ಬ್ಯಾಂಕಲ್ಲಿರುವಂತಹ ಸುಮಾರು 26 ಲಕ್ಷ ರೂಪಾಯಿಯನ್ನ ಕಳ್ಳತನ ಮಾಡ್ದ. ಕಳ್ಳತನ ಮಾಡಿ ಮನೆಗೆ ತಂದ. ಕೇಸ್ ಹಾಕಿದ್ರು. ಕೇಸ್ ಹಾಕಿದ ಮೇಲೆ ಪೊಲೀಸರು ಅರೆಸ್ಟ್ ಮಾಡ್ಲಿಕ್ಕೆ ಬಂದ್ರು. ತಂದೆ ತಾಯಿ ಕೈಯಲ್ಲಿ ದುಡ್ಡು ತಂದು ಕೊಟ್ಟಿದ್ದ, ಇವ್ರು ಪರಾರಿ ಆಗಿದ್ರು. ಹೋಗಿ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿದ ಮೇಲೆ ಆಯ್ತು, ಅರೆಸ್ಟ್ ಮಾಡಿ 1 ವರ್ಷ ಹೋಯ್ತು, 2 ವರ್ಷ ಹೋಯ್ತು, 3 ವರ್ಷ ಹೋಯ್ತು, 4 ವರ್ಷ, 5 ವರ್ಷ ಹೋಯ್ತು. ಕೊನೆ ಜಡ್ಜ್ಮೆಂಟ್ ಅಂತ ಬರ್ತದೆ. ಕೊನೆ ಜಡ್ಜ್ಮೆಂಟ್, ಫೈನಲ್ ಏರಿಂಗ್ ಬಂದಾಗ ಅಲ್ಲಿ ಅವನಿಗೆ ಇವನನ್ನ 2 ಕೊಲೆ ಆರೋಪಿ ಆಗಿದ್ದಾನೆ ನೋಡ್ರಿ. ಅವ್ನು ರೊಕ್ಕ ಕಳ್ಳತನ ಮಾಡಿದ್ರೆ ಕೊಲೆ ಆರೋಪ ಅವನ ಮೇಲೆ ಬಂದು, ಕೊಲೆ ಆರೋಪಿ, ಕಳ್ಳತನದ ಆರೋಪಿ ಆಗಿದ್ರಿಂದ ಇವನನ್ನ ಗಲ್ಲಿಗೆ ಏರಿಸ್ಬೇಕು ಅಂತ ಹೇಳಿ ಜಡ್ಜ್ ಸಾಹೇಬ್ರು, ನ್ಯಾಯಾಧೀಶರು ಆದೇಶ ಮಾಡಿದ್ರು. ಆದೇಶ ಮಾಡಿದಾಗ ಗಲ್ಲಿಗೆ ಹಾಕುವಾಗ ನಿನ್ ಕೊನೆ ಆಸೆ ಏನಪ್ಪಾ ಅಂತ ಕೇಳ್ತಾರಲ್ರಿ, ನಿನ್ ಕೊನೆ ಆಸೆ ಏನೈತಂತೆ. ಕೆಲವೊಬ್ರು ತಿನ್ಬೇಕಂತಾರ, ಕೆಲವೊಬ್ರು ಉಣ್ಬೇಕಂತಾರ, ತಮ್ಮ ಇಷ್ಟ ಇದ್ದವ್ರು ನೋಡ್ಬೇಕಂತಾರ. ಆದ್ರೆ ಇವೇನಂದ ಅಷ್ಟೊತ್ತಿಗೆ ಅಂದ್ರೆ ಅವರಪ್ಪ ತೀರಿ ಹೋಗಿದ್ದ, ಅವರ ತಂದೆ ಸತ್ತು ಹೋಗಿದ್ರು, ತೀರ್ ಹೋಗಿದ್ದ. ಇಲ್ಲ, ನಮ್ ತಂದೆ ತೀರ್ ಹೋಗಿದಾರಂತೆ, ನಮ್ ತಾಯಿಯನ್ನ ಒಂದ್ಸಾರಿ ಕರೆಸ್, ನಾನು ಅವ್ರ ಮುಖವನ್ನ ನೋಡ್ಬೇಕು ಅಂತ ಹೇಳ್ದ. ಆಯ್ತು, ಪೊಲೀಸರು ಜೀಪ್ ತಗೊಂಡು ಹೋಗಿ ಅವ್ರ ತಾಯಿಯನ್ನ ಕರೆದುಕೊಂಡು ಬಂದ್ರು. ಕರೆದುಕೊಂಡು ಬಂದಿರುವಂತ ಸಂದರ್ಭದೊಳಗಡೆ ನನ್ನ ಕೈ ಒಳಗಿನೆಲ್ಲ ಏನ್ ಹಾಕ್ತಾರಲ್ರಿ ಬೇಡಿ ಅಂತ, ಅವೆಲ್ಲ ಬಿಚ್ಚಿ, ನಾನೇನ್ ಮಾಡೋದಿಲ್ಲ, ಅವೆಲ್ಲ ಬಿಚ್ಚಿ ಒಂದ್ 5 ನಿಮಿಷಗಳ ಕಾಲ ನಾನು ಫ್ರೀ ಬಿಡ್ರಿ ನಮ್ ತಾಯಿ ಜೊತೆ ಮಾತಾಡಕ ಅಂತ ಹೇಳ್ದ. ಆಯ್ತು, ಬೇಡಿಯನ್ನೆಲ್ಲ ಪೊಲೀಸರು ಬಿಚ್ಚಿದ್ರು. ಅವ್ರ ತಾಯಿ ಹತ್ರ ಬಿಟ್ಟಾಗ ತನ್ನ ಕಪಾಳಕ್ಕೂ ಹೊಡ್ಕೊಂಡ, ತಾಯಿ ಕಪಾಳಕ್ಕೂ ಹೊಡೆದ. ತನ್ನ ಕಪಾಳಕ್ಕೂ ಹೊಡ್ಕೊಂಡ, ತಾಯಿ ಕಪಾಳಕ್ಕೂ ಹೊಡೆದ. ನಿಂತಿರುವಂತ SP, DYSP, ಪೊಲೀಸರೆಲ್ಲಾರು ನೋಡಿದ್ರು. ಮತ್ ಯಾಕಪ್ಪ ಹಿಂಗ ಮಾಡ್ದೆ ನೀನು ಅಂತ ಕೇಳಿದಾಗ, ಇನ್ನೇನ್ ಗಲ್ಲಿಗೇರ್ಸ ಕರ್ಕೊಂಡು ಹೋಗುವಂತಹ ಸಂದರ್ಭ ತಾಯಿಗೆ ಹೇಳ್ತಾನ ಅವನು, ಮುಖಕ್ಕದು ಕಪ್ಪೊಂದು ಮುಸುಕ್ ಹಾಕ್ತಾರ್ರಿ. ಮುಸುಕ್ ಹಾಕಿ ಕಟ್ಟಿ ಆ ನಂತರ ಅವ್ರ ನೇಣುಗಂಬಕ್ಕೆ ಏರಿಸ್ತಾರ. ಮಷಿನ್ ಇರ್ತಾವ ಅವೆಲ್ಲ ಮಷಿನ್ ಇರ್ತಾವ. ಅವಾಗ ಹೇಳ್ದ, ಮುಸುಕ್ ಹಾಕುವಾಗ ಅವ್ರ ತಾಯಿಗೆ ಹೇಳ್ದ, ಯವ್ವ ನೀ ಅವತ್ತು ನನಗ ಪೆನ್ಸಿಲ್ ಕಳ್ಳತನ ಮಾಡಿದ ದಿವ್ಸ ಇದು ಅಲ್ಲ, ನೀ ಮಾಡಬೇಡ ಅಂತ ಹೇಳಿದ್ರ ಇವತ್ತು ನಾ ಈ ಪರಿಸ್ಥಿತಿಗೆ ಬರ್ತಾ ಇರ್ಲಿಲ್ಲ, ಇವತ್ತು ನಾನ್ ಹಿಂಗ ಹಾಕಿರ್ಲಿಲ್ಲ.
ನೀನ್ ಅವತ್ತು ಬುದ್ಧಿ ಹೇಳಲಿಲ್ಲ, ಇವತ್ ನಾನು ಏನ್ ಗಂಬಕ್ ಹೋದೆ, ನಮ್ಮ ತಂದೆ ಸತ್ತು ಹೋದ್ರು, ನೀ ಅನಾಥೆ ಆದೆ ಅಂತ ಹೇಳಿ ಕೊನೇ ಜಡ್ಜ್ಮೆಂಟ್ ಅಲ್ಲಿ ತೀರ್ಪಲ್ಲಿ ಇರುವಾಗ ಅವನು ನೇನ್ ಗಂಬಕ್ಕೆ ಏರ್ಸಿದ್ರು, ನೇನ್ ಹಾಕಿದ್ರು, ಅವನನ್ನು ಓದು ಸುಟ್ಟಾಕಿ ಬಂದ್ರು ಬಸ್ಸಿನ ಒಳಗಡೆ. ಈ ರೀತಿಯಾಗಿ ನಮ್ಮ ಭಾರತ ದೇಶದಲ್ಲಿ ಹಲವಾರು ಉದಾಹರಣೆಗಳದಾವ. ಮಕ್ಕಳನ್ನ ಬೆಳೆಸುವಾಗ ಬಹಳ ಎಚ್ಚರಿಕೆಯಿಂದ ಬೆಳೆಸ್ರಿ. ಯಾಕಪ್ಪ ಅಂತಂತಂದ್ರೆ ಈಗಿನ ಯುವಕರೇ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಏನ್ರಿ, ಈಗಿನ ಯುವಕರೇ ಪಾಪ 8th 9th 10th ಇರ್ತಾರ, ಗುಟ್ಕಾ ಹಾಕೋತಾರ ಬಾಯಲ್ಲಿ, ಸಿಗರೇಟ್ ಸೇರ್ತಾರೆ, ಸರಾಯಿ ಕುಡಿತಾರೆ. ಹಾಗಾದ್ರೆ ಮಹಾತ್ಮ ಗಾಂಧೀಜಿಯವರು ಕಂಡಿರುವಂತ ದೇಶ ನಮ್ಗೆ ಇವತ್ತು ದೊರೆತಿದೆ. ಸ್ವಾಮಿ ವಿವೇಕಾನಂದರು ಕಂಡಿರುವಂತ ದೇಶದಲ್ಲಿ ನಾವಿದ್ದೇವೆ, ಗುರು ಬಸವಣ್ಣನವರು ಕಂಡಿರುವಂತ ದೇಶದಲ್ಲಿ ನಾವಿದ್ದೇವೆ. ಅದಕ್ಕಾಗಿ ಮಾನವನನ್ನ, ನಮ್ಮ ಮಕ್ಕಳನ್ನ ಪ್ರಬುದ್ಧತೆ ಬರೋವರೆಗೂ ಕೂಡ ಜೋಪಾನ ಮಾಡಬೇಕು. ಛತ್ರಪತಿ ಶಿವಾಜಿ ಮಹಾರಾಜ್ ಜೀಜಾಬಾಯಿ ಹೇಳ್ತಿದ್ಲಂತೆ, ಆ ಕೋಟೆಯನ್ನ ನೀನು ಗೆದ್ಕೊಂಡು ಬರ್ಬೇಕು, ಆ ಕೋಟೆಯನ್ನ ನೀನು ಗೆದ್ದು ನನಗೆ ತೋರಿಸ್ಬೇಕು ಅಂತೇಳಿ ತಾಯಿ ಹೆಂಗ ಹೇಳಿದ್ರಲ್ಲ, ಹಂಗ ಜೀಜಾಬಾಯಿ ಆಜ್ಞೆಯಂತೆ ಆ ಕೋಟೆಯನ್ನ ಗೆದ್ಕೊಂಡು ಬಂದ್ರು ಛತ್ರಪತಿ ಶಿವಾಜಿ ಮಹಾರಾಜ್. ಇವತ್ತು ನೀವು ನೋಡ್ಬೋದು ಆ ಕೋಟೆಯನ್ನ, ಗೆದ್ದಿರುವಂತ ಕೋಟೆಯನ್ನ. ಅದಕ್ಕಾಗಿ ನಿಮ್ಮ ಮಕ್ಕಳನ್ನ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿ, ನಿಮ್ಮ ಭವಿಷ್ಯವನ್ನ ಕೋರ್ಟ್ ಅಲ್ಲಿ ಕೊಡ್ಲಿಕ್ಕೆ ಹೋಗ್ಬೇಡ್ರಿ, ಪೊಲೀಸರ ಕೈಯಲ್ಲಿ ಕೊಡ್ಲಿಕ್ಕೆ ಹೋಗ್ಬೇಡ್ರಿ, ಗಲ್ಲಿಗೇರಿಸುವಂತದ್ರಲ್ಲಿ ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಮ ಭವಿಷ್ಯಕ್ಕೆ ನೀವೇ ಜವಾಬ್ದಾರರು. ಅದಕ್ಕಾಗಿ ಇಂತಹ ಘಟನೆಗಳು ನಮಗೆ ಅನೇಕ ರೀತಿ ಒಳಗಡೆ ಭಾರತ ದೇಶದಲ್ಲಿ ನೋಡ್ಲಿಕ್ಕೆ ಸಿಗ್ತಾವ. ನಾವು ಮನುಷ್ಯರಾಗಿ ಬಂದಿದ್ದೇವೆ, ನಾವು ಮನುಷ್ಯರಿದ್ದೇವೆ, ನಾವು ಮನುಷ್ಯರಂತೆ ಬದುಕೋಣ. ಮನುಷ್ಯತ್ವವನ್ನ ಬಿಟ್ಟು ನಾವು ಬದುಕೋದಾದ್ರೆ ಆ ಮಂಗನಿಗೆ, ಆ ಪಶುಗಳಿಗೆ ನಮಗೆ ಏನು ವ್ಯತ್ಯಾಸ ಇರೋದಿಲ್ಲ. ಮೂರು ಘಟಕಗಳಿಂದ ಆಗಿದ್ದಾನೆ ಅಂತ ಹೇಳಿ. ಎಷ್ಟು ಘಟಕ ರೀ? ಮೂರು ಘಟಕಗಳಿಂದ. ಯಾವ ಮೂರು ಘಟಕಗಳು? ದೇಹ, ಮನಸ್ಸು ಮತ್ತು ಆತ್ಮ ಅನ್ನುವಂತಹ ಮೂರು ಘಟಕಗಳಿಂದ ಈ ಮಾನವ ಆಗಿದ್ದಾನೆ. ಶರೀರ ಒಂದೇ ಇಲ್ಲ ಇಲ್ಲಿ, ಏನ್ರಿ, ಶರೀರ ಒಂದೇ ಇಲ್ಲ ಇಲ್ಲಿ. ಇದ್ರೊಳಗ ಮನಸ್ಸಿದೆ, ಮನಸ್ಸಿನೊಳಗೊಂದು ಆತ್ಮ ಇದೆ. ಅದಕ್ಕಾಗಿ ಈ ಮಾನವ ಮೂರು ಘಟಕಗಳಿಂದ ಆಗಿದ್ದಾನೆ. ದೇಹ, ಮನಸ್ಸು, ಆತ್ಮ ಅನ್ನುವಂತಹ ಮೂರು ಘಟಕಗಳಿಂದ ಮಾನವನಾಗಿದ್ದಾನೆ. ಉದಾಹರಣೆಯನ್ನ ನಾನು ನಿಮಗಿಲ್ಲಿ ಕೊಡಬಲ್ಲೆ. ಯಾವ ರೀತಿ ಉದಾಹರಣೆಯನ್ನು ಕೊಡಬಲ್ಲೆಪ್ಪ ಅಂತಂತಂದ್ರೆ, ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು, ಹಾಲೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಲ್ಲಿ ಶಿವನಿಯನು ಅಂತ ಹೇಳ್ತಾರೆ.
ದೇಹದಲ್ಲಿ ಮನಸ್ಸಿದೆ, ಮನಸ್ಸಿನಲ್ಲಿ ಆತ್ಮ ಇದೆ. ಈ ಮೂರು ಘಟಕಗಳಿಂದ ಆಗಿರುವಂತಹ ಅರಿವಿನ ಸುಪ್ತ ಪ್ರಜ್ಞೆಯ ಶರೀರವೇ ಈ ಮಾನವ. ಒಂದಕ್ಕೊಂದು ಬಹಳ ಅದ್ಭುತವಾಗಿರುವಂತಹ ಸಂಬಂಧ ಇದೆ. ದೇಹ, ಮನಸ್ಸು, ಆತ್ಮ. ನೆನಪಿಟ್ಕೊಡ್ರಿ, ಯಾರಾದ್ರೂ ಕೇಳಿದ್ರ ಮಾನವ ಎಷ್ಟು ಘಟಕಗಳಿಂದ ಆಗಿದಾನಂತಂದ್ರೆ ಮೂರು ಘಟಕಗಳಿಂದ. ಅವು ಯಾವ ಅಂತ ಕೇಳಿದ್ರೆ ದೇಹ, ಮನಸ್ಸು, ಆತ್ಮ ಅನ್ನುವಂತಹ ಮೂರು ಘಟಕಗಳಿಂದ ನಾವು ನೀವೆಲ್ಲರೂ ಕೂಡ ತಯಾರಾಗಿದ್ದೇವೆ ಅಂತ ಹೇಳ್ತಾರೆ. ಅದಕ್ಕಾಗಿ ಇದು ಹೆಂಗಪ್ಪ ಅಂತಂತಂದ್ರೆ, ಕೇವಲ ಈ ಮೈಕ್ ಕಟ್ಟ ಇದ್ರೆ ನನ್ನ ಧ್ವನಿ ನಿಮ್ಗೆ ಕೇಳಿಸೋದಿಲ್ಲ. ಕೇಳಿಸ್ತದೇನ್ರಿ? ಕೇಳಿಸೋದಿಲ್ಲ. ಮೈಕ್ ಇದ್ರೆ ಕೇಳ್ಸಂಗಿಲ್ಲ. ಇದಕ್ಕೆ ಏನ್ ಬೇಕು? ಆಂಪ್ಲಿಫೈಯರ್ ಅಂತ ಒಂದ್ ಇಟ್ಟಿದ್ದಾರೆ. ಐತಲ್ರಿ, ಆಂಪ್ಲಿಫೈಯರ್ ಬೇಕು. ಅದಟ್ಟ ಈ ಮೈಕು ಆಂಪ್ಲಿಫೈಯರ್ ಅಷ್ಟ ಇದ್ರೆ ಕೇಳಿಸ್ತತೇನೋ? ಇಲ್ಲ. ಇದಕ್ಕೆ ಏನ್ ಬೇಕ್ರಿ? ಯಾವ್ದು ಬೇಕ್ರಿ? ಯಾವ್ದ್ರಿ? ಸೌಂಡ್ ಬಾಕ್ಸ್ ಬೇಕು. ಏನ್ರಿ? ಆ ನಂತರ ಅದು ಇದ್ರು ನನ್ ಧ್ವನಿ ನಿಮ್ಗೆ ಕೇಳಿಸ್ತದೇನಾ? ಇಲ್ಲ. ವಿದ್ಯುತ್ ಬೇಕು, ಕರೆಂಟ್ ಬೇಕು. ಏನ್ರಿ? ಕರೆಂಟು ಮೈಕು ಎಲ್ಲಾ ಇದ್ರೆ ಕೇಳಿಸ್ತತೇನಾ? ಈ ಸೌಂಡ್ ಸಿಸ್ಟಮ್ ಕರೆಕ್ಟ್ ಬೇಕು. ಏನ್ರಿ? ಇಲ್ಲೊಂದ್ ಐತ್ ನೋಡ್ರಿ ಸೌಂಡ್. ಏನ್ರಿ? ನಮ್ಮೆಲ್ಲ ದೇವ್ರ ಹಾಡು ಹಾಡುವಾಗ, ಮಂಗಳಾರತಿ ಹಾಡುವಾಗ ಅದು ಸೌಂಡ್ ಜಾಸ್ತಿ ಬರಂಗಿಲ್ರಿ. ಮನ್ಯಾಗ ಜಗಳ ಹತ್ತಿದಾಗ ಭಾರಿ ಸೌಂಡ್ ಬರ್ತದೆ, ನೋಡ್ಬೇಕು ನೀವು. ಒನಕಿ ಹೋಗುವ ಕಿತ್ತೂರು ರಾಣಿ ಚೆನ್ನಮ್ಮನೆ ಬಂದ್ಬಿಟ್ಟಿರ್ತಾರ ಕೈ ಒಳಗ. ಮಂಗಳಾರತಿ ಹಾಡ್ರಿ ಅಂತಂದ್ರ ದೇವ್ರದೊಂಚೂರು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳ್ರಿ, ಶರಣು ಶರಣಾರ್ಥಿ ಅಂತ ಹೇಳ್ರಿ ಅಂತಂದ್ರ ಧ್ವನಿ ಬರಂಗಿಲ್ಲ. ಯಪ್ಪ ಎಲ್ಲಿ ಇವ್ರು ಹಂಗೆ ನಿಧಾನ ಶರಣು ಶರಣಾರ್ಥಿ ರೀ ಅಂತ. ಆದ್ರ ಮನ್ಯಾಗ ನೋಡ್ರಿ ಜಗಳ ಹತ್ಬೇಕು, ಇಡೀ ಅರ್ಧ ಊರ್ ಕೇಳ್ಬೇಕು, ಹಂಗ ಮಾಡ್ತಾರ ಬಾಯ್. ಗ್ವಾಡಿಗಳು ಸೀಳ್ಬೇಕು ನೋಡ್ರಿ ಬಿಲ್ಡಿಂಗ್ ಹಂಗ ಬಾಯ್ ಮಾಡ್ತಾರ. ಅದಕ್ಕ ಈ ಬರೇ ಮೈಕ್ ಇದ್ರೆ ಸಾಲೋದಿಲ್ಲ, ಆಂಪ್ಲಿಫೈಯರ್ ಬೇಕು. ಆಂಪ್ಲಿಫೈಯರ್ ಇದ್ರೆ ಸಾಲೋದಿಲ್ಲ, ಏನ್ ಬೇಕ್ರಿ? ಸೌಂಡ್ ಬಾಕ್ಸ್ ಬೇಕು. ಸೌಂಡ್ ಬಾಕ್ಸ್ ಇದ್ರೆ ಸಾಲೋದಿಲ್ಲ, ಇನ್ನೇನ್ ಬೇಕು? ವಿದ್ಯುತ್ ಬೇಕು, ಕರೆಂಟ್ ಬೇಕು. ಕರೆಂಟ್ ತಯಾರಾಗಕ್ ಏನು ಬೇಕು? ಅಲ್ಲೆಲ್ಲ ಕರೆಂಟ್ ಚೆನ್ನಾಗಿ, ಜಲಪಾತದಲ್ಲಿ ಕರೆಂಟ್ ಚೆನ್ನಾಗಿದ್ರೆ ಮಾತ್ರ ಈ ಧ್ವನಿ ನಿಮ್ಗೆ ಕೇಳಿಸ್ತದ, ಕರೆಂಟ್ ಉರಿತದ. ಇಟ್ಟೆಲ್ಲ ಚಂದಾಗೆ ಕುಂತು ನೀವು ಪ್ರವಚನ ಕೇಳಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಬರೀ ದೇಹ ಇದ್ರೆ ಆಗೋದಿಲ್ಲ. ಏನ್ರಿ? ದೇಹ ಇದ್ರೆ ಆಗೋದಿಲ್ಲ, ಒಳಗಡೆ ಏನ್ ಬೇಕು? ಮನಸ್ಸು ಅರಿಬೇಕು. ಮನಸ್ಸಟ್ಟ ಇದ್ರೆ ಆಯ್ತೇನು? ಒಳಗಡೆ ಆತ್ಮ ಚೆನ್ನಾಗಿರ್ಬೇಕು. ಅದಕ್ಕಾಗಿ ಮೂರಕ್ಕೊಂದೊಂದನ್ನ ಪಟ್ಟಿ ಮಾಡ್ತಾ ಹೋಗ್ತಾರೆ. ಹಾಲೊಳಗೆ ತುಪ್ಪ ಉಂಟು ಅಂತ ಹೇಳ್ತಾರೆ, ಮರದೊಳಗೆ ಅಗ್ನಿ ಉಂಟು ಅಂತ ಹೇಳ್ತಾರೆ, ಅಂತರ್ಯಾಮಿಯಲ್ಲಿ ಶಿವನಿಹನು ಅಂತ ಹೇಳ್ತಾರೆ. ಹೆಂಗ್ರಿ ಕಲ್ಲೊಳಗೆ ಹೊಣ್ಣುಂಟು ಅಂತ ಹೆಂಗ್ ಹೇಳ್ತಾರ?
ಕಲ್ಲೊಳಗ್ ಬಂಗಾರ ಐತೆ ಅಂತ ಹೇಳ್ತಾರ ಅವರು. ಹೆಂಗ ಕಲ್ಲೊಳಗ್ ಬಂಗಾರ ಐತಪ್ಪ? ಕಲ್ಲೊಳಗಡೆ ಬಂಗಾರ ಯಾವ ರೀತಿಯಾಗಿ ಅದ್ರೊಳಗಡೆ ಸೂಕ್ತವಾಗಿ ನಮ್ಮ ಶರೀರದೊಳಗಡೆ ಆತ್ಮ ಹೆಂಗೈತಲ್ಲ, ಆತ್ಮ ನಮಗ್ ಕಾಣೋದಿಲ್ಲ, ಅದು ಒಳಗಡೆ ಇದೆ. ನಾವು ಸತ್ತ ನಂತರ ಆತ್ಮ ಶರೀರದ ಬಿಡುಗಡೆಯಾಗಿ ಹೋಗ್ತದೆ. ಆತ್ಮ ಹೆಂಗಿದೇನೋ ಹಂಗ ಕಲ್ಲೊಳಗ ಬಂಗಾರ ಐತೆ ಅಂತ ನೋಡ್ರಿ. ಅದಕ್ಕೆ ಹೇಳಿದ್ರು ಕಲ್ಲೊಳಗೆ ಹೊನ್ನುಂಟು. ನಿಮ್ಮೊಳಗು ಪರಮಾತ್ಮನಿದ್ದಾನೆ ಅಂತ ಗುರು ಬಸವಣ್ಣವ್ರು ಹೇಳ್ತಾರ. ನೀವು ಅವನನ್ನ ಎಂದೂ ಮಂಥನ ಮಾಡ್ಕೊಳ್ಳಿಕ್ ತಯಾರ ಇಲ್ಲ. ಅದಕ್ಕಾಗಿ ಅಂತರ್ಯಾಮಿಯಲ್ಲಿ ಶಿವನಿಹನು. ಪರಮಾತ್ಮ ಎಲ್ಲಿದಾನ್ರಿ? ಕಾಶಿಯಲ್ಲಿಲ್ಲ, ಕೇದಾರದಲ್ಲಿಲ್ಲ, ರಾಮೇಶ್ವರದಲ್ಲಿಲ್ಲ, ಹಿಮಾಲಯ ಪರ್ವತದಲ್ಲಿಲ್ಲ. ಪರಮಾತ್ಮ ಎಲ್ಲದನಪ್ಪ ಅಂತಂತಂದ್ರೆ ನಿಮ್ಮ ಹೃದಯದೊಳಗಡೆ ಇದ್ದಾನೆ. ಹೆಂಗ ಮರದೊಳಗೆ ಬೆಂಕಿ ಐತಲ್ಲ, ಹೆಂಗ ಕಲ್ಲೊಳಗ ಬಂಗಾರ ಐತಲ್ಲ, ಹೆಂಗ ಹಾಲೊಳಗ ತುಪ್ಪ ಐತಲ್ಲ, ಹೆಂಗ ಯಾವ ರೀತಿಯಾಗಿ ಅಂತರ್ಯಾಮಿಯಲ್ಲಿ ಪರಮಾತ್ಮನಿದ್ದಾನಲ್ಲ, ಹಂಗೆ ನಿಮ್ಮ ಮನಸ್ಸಿನೊಳಗಡೆ ಯಾರದಾರ್ರಿ? ಪರಮಾತ್ಮನಿದ್ದಾನೆ. ನೀವೆಲ್ಲರೂ ಪರಮಾತ್ಮನ ಮಕ್ಕಳು, ದೇವರ ಮಕ್ಕಳು. ಯಾರು ನಾವು? ದೇವರ ಮಕ್ಕಳು. ಪ್ರತಿಯೊಬ್ಬರು ಕೂಡ ನಾವು ಪರಮಾತ್ಮನಿಂದ ಬಂದವರಾಗಿದ್ದೇವೆ. ದೇಹವನ್ನ ತಂದೆ ತಾಯಿ ಕೊಟ್ರೆ, ಮನಸ್ಸನ್ನ ಪ್ರಕೃತಿ ಕೊಟ್ರೆ, ಆತ್ಮ ಪರಮಾತ್ಮ ಕೊಡ್ತಾ ಇದ್ದಾನೆ. ಪರಮಾತ್ಮ ಏನ್ರಿ? ಆತ್ಮವನ್ನ ಕೊಡ್ತಾ ಇದ್ದಾನೆ. ಅದಕ್ಕೆ ಏನ್ ಹೇಳಿದ್ರು? ದೇಹ, ಮನಸ್ಸು, ಆತ್ಮ ಅನ್ನುವಂತಹ ಮೂರು ಘಟಕಗಳಿಂದ ಈ ಮಾನವ ಆಗಿದ್ದಾನೆ ಅಂತ ಹೇಳ್ತಾರೆ. ಈ ಮೂರು ಘಟಕಗಳಿಂದ ಆಗಿರುವಂತಹ ಮಾನವ ಚೆನ್ನಾಗಿ ಬದುಕಬೇಕು, ಚೆನ್ನಾಗಿ ಬಾಳಬೇಕು, ಆರೋಗ್ಯಪೂರ್ಣ ಜೀವನವನ್ನ ನಡೆಸ್ಬೇಕು ಅಂತಂತಂದ್ರೆ ದೇಹಕ್ಕೆ ಏನ್ ಬೇಕು? ದೇಹಕ್ಕೆ ಏನ್ ಬೇಕ್ರಿ? ಆಹಾರ ಬೇಕು, ಹೌದಲ್ಲ? ದೇಹಕ್ಕೆ ಏನ್ ಬೇಕು? ಆಹಾರ ಬೇಕು. ಮನಸ್ಸಿಗೆ ಏನ್ ಬೇಕು? ಜ್ಞಾನ ಬೇಕು. ಆತ್ಮಕ್ಕ ಧ್ಯಾನ ಬೇಕು. ಇವು ಮೂರು ಒಂದಕ್ಕೊಂದು ಸಂಬಂಧ ಅದ. ದೇಹಕ್ಕೆ ಏನ್ ಬೇಕ್ರಿ? ಆಹಾರ ಬೇಕು. ಮೂರು ಹೊತ್ತು ಆಹಾರ ಬೇಕು. ನಿಮ್ ಶರೀರದೊಳಗಡೆ ಬೆಂಕಿ ಇದೆ, ನಿಮ್ ಶರೀರದೊಳಗಡೆ ನೀರಿದೆ, ನಿಮ್ ಶರೀರದೊಳಗಡೆ ಗಾಳಿ ಇದೆ, ನಿಮ್ ಶರೀರದೊಳಗಡೆ ಮಣ್ಣಿದೆ. ನಿಮ್ ಶರೀರದೊಳಗೆ ಮಣ್ಣು ಐತಿಲ್ರಿ? ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣಿಂದ ಕಾಯ ಮಣ್ಣಿಂದ. ಅದಕ್ಕಾಗಿ ಮಣ್ಣು ಬಿಟ್ಟು ಮಡಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ ಅಂತ ಹೇಳಿ. ಮಣ್ಣು ಬಿಟ್ಟು ಮಡಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಬಸವಣ್ಣವ್ರ ವಿಚಾರಗಳು ಬಹಳ ಸೂಕ್ಷ್ಮ ಅದಾವ್ರಿ, ತಿಳ್ಕೊಳ್ಳೋರಿಗೆ ಗೊತ್ತಾಗ್ತದ, ತಿಳ್ಕೊಳ್ಳೋರಿಗೆ ಗೊತ್ತ. ಬಹಳ ಸೂಕ್ಷ್ಮ ವಿಚಾರಗಳು.
ಬಹಳ ಗಾಂಭೀರ್ಯದ ವಿಚಾರಗಳಿವು. ಗುರು ಬಸವಣ್ಣವ್ರು ಕೊಟ್ಟಿರುವಂತಹ ಸಿದ್ಧಾಂತ ಒಮ್ಮೆ ಕೇಳಿದ್ರೆ ಮನುಷ್ಯ ಪರಿಪೂರ್ಣ ಆಗ್ಬಿಡ್ತಾನೆ ಅಂತ ವಿಚಾರಗಳು. ನೋಡ್ರಿ, ದೇಹದಲ್ಲಿ ಎಷ್ಟೊಂದು ವ್ಯತ್ಯಾಸಗಳಾಗ್ತಾವ. ಮಣ್ಣಿನಿಂದ ಆಗಿರುವಂತ ಶರೀರ ಇದು. ಈ ಚರ್ಮ ಎದರ ಸಂಕೇತ ಇದು? ಮಣ್ಣು. ಅದಕ್ಕೆ ಹೋಗಿ ಉಳಿದ ಮ್ಯಾಲ ಏನಾಗ್ತದ? ಇದು ಫಸ್ಟ್ ಮಣ್ಣೊಳಗ ಲೀನ ಆಗ್ತೈತಿ. ಮಣ್ಣೊಳಗೇನ್ರಿ ಲೀನ ಆಗ್ತೈತಿ. ಮೊದಲು ಬಾಯ್ತೈತಿ, ಆಮೇಲೆ ಹೊಡಿತೈತಿ, ಆಮೇಲೆ ಮಣ್ಣೊಳಗ ತಾನು ಕೂಡ ಮಣ್ಣಾಗಿ ಹೋಗ್ತದ. ಮಣ್ಣಿಂದ ಕಾಯ, ಮಣ್ಣಿಂದ ಮಣ್ಣಿನ ಕಾಯ ಮಣ್ಣಿಗೆ ಅಂತ ಹೇಳಿ ಸತ್ತ ಮೇಲೆ ಏನ್ ಮಾಡ್ತಾರ? ಮಣ್ಣು ಮಾಡ್ತಾರೆ. ಕೊನೆಗೆ ಉಳಿಯೋದೇನ್ರಿ? ಎಲುಬು. ಎಲುಬು ಉಳಿತದ ಕೊನೆಗೆ, ಎಲುಬು ಉಳಿತದ. ಎಲುಬು ಉಳಿಯುವಾಗ ಅದಕ್ಕೆ ಎಲುಬಿಗೆ 100 ವರ್ಷ ಆಯಾಸದ. ಎಲುಬು ಹೊಟ್ಟೆ ಕರಗೋದಿಲ್ರಿ ಮಣ್ಣೊಳಗ, ಎಲುಬು ಹಂಗೇ ಇರ್ತೈತಿ. ಅದು ನೀವ್ ಹೆಂಗ್ ಕುಡಿಸಿ ಬಂದಿರ್ತೀರಲ್ಲ ಒಳಗ ತಗ್ಗೊಳಗ ಹಂಗೇ ಇರ್ತೈತಿ ಅದು. ಆದ್ರ ಮೇಲಿರುವಂತ ಶರೀರ, ಈ ನರಗಳು ಇವೆಲ್ಲ ಏನಾಗ್ತಾವ? ಕ್ರಿಮಿ ಕೀಟಗಳು ನಮ್ಮಿಂದನ ಹುಟ್ಟುಕೊಂಡು ನಮ್ಮಿಂದನ ಇದು ಆಗಿ ನಮ್ಮನ್ನೇ ತಿಂದು ನಮ್ಮನ್ನಲ್ಲಿ ಜೀರ್ಣ ಮಾಡಿ ಸಣ್ಣ ಮಾಡ್ಬಿಡ್ತಾವ. ಎಲ್ಲಿ ಅಹಂಕಾರ, ಎಲ್ಲಿ ಮನೆ, ಎಲ್ಲಿ ಕಾರು, ಎಲ್ಲಿ ಬಂಗ್ಲೆ, ಎಲ್ಲ ಎಲ್ಲಿ ಹೋಗುತ್ರಿ ಆ ಸಂದರ್ಭದಲ್ಲಿ? ಎಲ್ಲವನ್ನೂ ನಾವು ಇಲ್ಲೇ ಬಿಟ್ಟು ಆ ಹುಳುಗಳ ಕೈಯಲ್ಲಿ ನಮ್ಮ ಶರೀರವನ್ನ ಕೊಟ್ಟು ಎಲ್ಲ ಬೇರೆದವರು ಪಾಲಾಗಿ ಹೋಗುವಂತ ಶರೀರ ಇದು. ಅದಕ್ಕಾಗಿ ದೇಹವನ್ನ ಇದ್ದಾಗ ಶುಚಿಯಾಗಿಟ್ಕೊಳ್ಬೇಕಂತ ಹೇಳ್ತಾರೆ. ಅದಕ್ಕಾಗಿ ಮಣ್ಣಿನ ಗುಣ, ಅದು ಒಳಗಡೆ ಇರುವಂತದ್ದು ಮಣ್ಣಿನ ಗುಣ. ನೀರಿನ ಗುಣ ಇದೆ ಶರೀರದೊಳಗಡೆ. ಅದಕ್ಕೆ ನಿಮ್ಗೆ ಏನಾಗ್ತದ್ರಿ? ಬೆವರು ಬರ್ತದ, ನೀರೊಡಿಕೆ ಆಗ್ತದ. ಶರೀರದಾಗ ಏನಾಗ್ತದ ನಿಮಗ? ಬೆವರು ಬರ್ತದ, ನೀರಿನ ಗುಣ ಐತಿ. ಇನ್ನು ಅಗ್ನಿ ಐತಿ ನಿಮ್ ಶರೀರದೊಳಗಡೆ, ಬೆಂಕಿ ಐತಿ. ಹೆಂಗ್ ಬೆಂಕಿ ಐತ್ರಿ? ಹೆಂಗ್ ಬೆಂಕಿ ಐತಿ? ತಿಂದಿರುವಂತ ಆಹಾರ ಜೀರ್ಣ ಆಗ್ತಾ ಹೋಗುತ್ತೆ. ಅದಕ್ಕೇನಂತ ಕರೀತಾರ? ಹೊಟ್ಟಿ ಕಿಚ್ಚು ಅಂತ ಕರೀತಾರ. ನೋಡಿ, ಇನ್ನೊಬ್ರು ನೋಡಿ ಪಡೋದಲ್ಲ, ಎಲ್ಲರೊಳಗ ಹೊಟ್ಟಿ ಕಿಚ್ಚು ಐತೆ ಐತಿ. ಅದಕ್ಕೆ ಏನಂತ ಕರೀತಾರ್ರಿ? ನಾನ್ ನೋಡಿ ಹೊಟ್ಟಿ ಕಿಚ್ಚು ಮಾಡ್ತಾ ನೋಡ್ ಅಂತಿರ್ತಾರ ನೋಡ್ರಿ. ಏನ್ರಿ, ನಿಂತು ನೀರ್ ಕುಡಿಬೇಡವಲ್ಲ, ಹೊಟ್ಟಿ ಕಿಚ್ಚು ಮಾಡತ್ತ ಅಂತ ಬೈತಿರ್ತಾರ. ಕಾರಣ ಹೊಟ್ಟೆ ಕಿಚ್ಚು ಅಂತಂದ್ರ ಬೇರೆದವ್ರಲ್ಲ, ಅದು ನಮ್ ಹೊಟ್ಟೆ ಒಳಗೆ ಕಿಚ್ಚು, ಹೊಟ್ಟೆಯ ಕಿಚ್ಚು, ಹೊಟ್ಟೆಯ ಬೆಂಕಿ, ಉದರ ಅಗ್ನಿ ಅಂತ ಕರೀತಾರ, ಜಠರಾಗ್ನಿ ಅಂತ ಕರೀತಾರ. ಅದೇನಾಗ್ತದ್ರಿ? ಅದೇನಾಗ್ತದ? ತಿಂದಿರುವಂತ ಆಹಾರವನ್ನ ಜೀರ್ಣ ಮಾಡ್ತಾ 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 ಹೋಗ್ತೈತಿ. ಆ ತಿಂದಿರುವಂತ ಆಹಾರ ಸರಿಯಾಗಿ ಜೀರ್ಣ ಅದು ಮಾಡ್ಲಿಲ್ಲಪ್ಪ ಅಂತಂತಂದ್ರ ನಿಮಗೇನಾಗ್ತದೆ? ಆಸಿಡಿಟಿ. ಆಸಿಡಿಟಿ ಒಬ್ಬ ಬಿದ್ದು ಉಳಿಯಾಡ್ತಿರ್ತಾರ ನೋಡ್ರಿ, ಯವ್ವ ನನ್ನ ಹೊಟ್ಟೆಯಾಗ ಬೆಂಕಿ ಉರಿಯಾಕತ್ತದ ಏನ್ರಿ, ಉಳ್ಳಾಡ್ತಿರ್ತಾರ ಬಿದ್ದು.
ಕಾರಣ ಹೊಟ್ಟೆಯೊಳಗೇನ್ರಿ ಬೆಂಕಿ ಐತಿ. ಇನ್ನು ಸಮುದ್ರದಂತ ಸಮುದ್ರದೊಳಗಡೆ ಬೆಂಕಿ ತುರಿತೈತಿ. ನೀವು ನೋಡ್ಬೋದು, ದೊಡ್ಡ ಸುಳಿ ಒಳಗ ಮ್ಯಾಲ್ಗಡೆ ಹಿಂಗ ಬೆಂಕಿ ಒಂದ್ಸಲ ಎದ್ದು ಮತ್ ಕೆಳಗ್ ಹೋಗ್ತದೆ, ಬಡವಾಗ್ನಿ ಅಂತ ಕರೀತಾರೆ. ಅದಕ್ಕಾಗಿ ಶರಣ ಬಂಧುಗಳೇ, ಇನ್ನಷ್ಟು ಶರೀರದ ಬಗ್ಗೆ ಇನ್ನಷ್ಟು ವಿಚಾರಗಳನ್ನ ನಾವು ನಾಳಿನ ದಿವಸ ತಿಳಿದುಕೊಳ್ತಾ, ಇವತ್ತು ದೇಹ, ಮನಸ್ಸು, ಆತ್ಮ ಮತ್ತು ಮಾನವನು ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ನಾವು ನೀವೆಲ್ಲರೂ ಕೂಡ ತಿಳಿದುಕೊಂಡಿದ್ದೇವೆ. ಇನ್ನು ನಾಳಿನ ಒಂದು ದಿನದಲ್ಲಿ ನಾವು ದೇಹಕ್ಕೆ ಏನ್ ಬೇಕು, ಮನಸ್ಸಿಗೆ ಏನ್ ಬೇಕು, ಆತ್ಮಕ್ಕೆ ಏನ ಬೇಕು ಅನ್ನುವಂತಹ ಒಂದು ವಿಷಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ.